ಕೆಲವು ಹೋರಾಟಗಳು ಅಲ್ಪ ಮಟ್ಟದಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನ, ಪರ ವಿರೋಧವಾಗಿ ನಡೀತಾ ಇರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ನಾವು JDS ಮತ್ತು ಬಿಜೆಪಿಯ ಅವರ ಕುತಂತ್ರಕ್ಕೆ ಮತ್ತು ಸಹಿಸಿಕೊಳ್ಳದ ಮನಸ್ಥಿತಿ ಮತ್ತು BJP ಮತ್ತು JDS ಇವರಿಬ್ಬರ ಸಮ್ಮುಖದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಪಿತೂರಿಯನ್ನು ನಡೆಸಿರ್ತಕ್ಕಂಥ ಕರ್ನಾಟಕ ಶೋಷಿತ ಸಮುದಾಯ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗದ ಎಲ್ಲ ಸಮುದಾಯದ ಬಂಧುಗಳಿಗೆ ನಮಸ್ಕರಿಸಿ, ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ನಡೀತಿರ್ತಕ್ಕಂಥ ಒಂದು
ಕಾಲ ಅನಿಸುದ ಸಾಲಲ್ಲ. ಯಾರೇ ಏನೇ ಮಾತಾಡಬೇಕಾದ್ರೂ ಈ ಎರಡು ಸಬ್ಜೆಕ್ಟ್ನಲ್ಲೇ ದಯವಿಟ್ಟು ಮಾತಾಡ್ರಿ. ಮತ್ತು ಉದ್ದುದ್ದ ಮಾತಾಡಿ ಬೇರೆಯವ್ರಿಗೂ ಬೇಸರ ಆಗೋದು ಬೇಡ. ಮತ್ತು ಎರಡು ಮಾತಲ್ಲಿ ಈ ಕಾರ್ಯಕ್ರಮ ಹೆಂಗೆ ಮಾಡಿ ಎಲ್ಲರೂ ಯಾವುದೇ ವಿಷಯ ಮಾತಾಡ್ಬೇಕಾದ್ರೆ, ನಾವು ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಸುಮಾರು ಒಂದು ವರ್ಷಗಳ ಕಾಲ ಬೇಕಾಗ್ತದೆ. ಸರ್ ಬನ್ನಿ, ಸರ್ ಬನ್ನಿ. ನಾವು ಸೋಮವಾರ ಇಲ್ಲ ಮಂಗಳವಾರ ಯಾವತ್ತು ಮಾಡೋದು, 5ನೇ ತಾರೀಕು ಇಲ್ಲ 6ನೇ ತಾರೀಕು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ ಅದೊಂದು ಪ್ರತಿಭಟನೆ ಮೂಲಕ ಮಾಡಿ DC ಅವರಿಗೆ ಮನವಿ ಸಲ್ಲಿಸುವಂಥದ್ದು ಅಂತ ಕಾರ್ಯಕ್ರಮಕ್ಕೆ ನಾವು 9ನೇ ತಾರೀಕು ಕಾಂಗ್ರೆಸ್ ಮಾಡ್ತಾರಂತ Mysore ನಗರದಲ್ಲಿ ಏನು ಅವ್ರಿಗೆ ಕೊಡೋದ್ರಿಂದ ಅವತ್ತು 5ನೇ ತಾರೀಕಿಗೆ ಕಾರ್ಯರೂಪ ಹೇಗಿರಬೇಕು, ಒಂದು DC ಅವರಿಗೆ ಒಂದು ಮೆಮೊರಾಂಡಮ್ ಕೊಡುವಂಥದ್ದು. ಇಡೀ ಕರ್ನಾಟಕ ರಾಜ್ಯದಂತ ಈಗ ಆಲ್ರೆಡಿ ಎಲ್ಲ ಜಾತಿ ಜನಾಂಗಗಳ ಶೋಷಿತ ವರ್ಗದವರು ಮಾಡ್ತಾ ಇದ್ದೀವಿ 5ನೇ ತಾರೀಕು. ಆ ಶೋಷಿತ
ಕಾರ್ಯಕ್ರಮ ಏನು ಆಡಳಿತ ಮಾಡ್ತಾರಂತ ಸಿದ್ದರಾಮಯ್ಯನ ವಿರುದ್ಧ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ.
ಕುಚೋದ್ಯ ಮಾಡ್ತಾ ಇರೋದ್ರಿಂದ ಇವತ್ತು ಶೋಷಿತ ವರ್ಗ ಮತ್ತು ಅಹಿಂದ ಹಾಗೂ ಸಿದ್ದರಾಮಯ್ಯನವರ ಅಭಿಮಾನಿಗಳ ವತಿಯಿಂದ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ, ಸಾವಿರಾರು ಜನ ಸೇರಿ ಇವತ್ತು ಕಾರ್ಯಕ್ರಮ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ 6ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚು, ಕುರುಬರಹಳ್ಳಿ, ಇಲ್ಲಿಂದ DC ಆಫೀಸ್ಗೆ ಕಾಲ್ನಡಿಗೆಯಲ್ಲಿ ಹೋಗಿ ಒಂದು ಮೆಮೊರಂಡಮ್ ಕೊಡೋವಂಥದ್ದು. ಮತ್ತು 9ನೇ ತಾರೀಕು ಮಹಾರಾಜ ಕಾಲೇಜ್ ಗ್ರೌಂಡ್ನಲ್ಲಿ ನಡೆಯುವಂಥ ಕಾಂಗ್ರೆಸ್ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಬೆಂಬಲ ಸೂಚಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡೋ ಅಂಥದ್ದನ್ನು ತೀರ್ಮಾನ ತಗೊಂಡಿದ್ದೀವಿ.
ಯಾಕೆ ಕಾನೂನು ರೀತಿ ಹೋರಾಟ ಮಾಡೋದು ಒಂದು ಕಡೆ, ಯಾಕೆ ಇಷ್ಟೊಂದಲ್ಲಿ ದೊಡ್ಡ ಸುದ್ದಿ ಯಾಕೆ ಆಗ್ತಿದೆ ಸರ್ ಸಿದ್ದರಾಮಯ್ಯನವ್ರ ವಿಚಾರವಾಗಿ?
ನೋಡ್ರಿ, ಎಲ್ಲಿ ಒಂದು ಹಣ್ಣು ಇರ್ತದೆ ಕಲ್ಲು ಹೊಡೆಯೋರೆಲ್ಲ ಜಾಸ್ತಿ. ಈಗ ಸಿದ್ದರಾಮಯ್ಯ ಬಿಟ್ಟು ಬೇರೆಯವ್ರಿಗೆ ಹೇಳಿದ್ರೆ ಇವ್ರು ಯಾರು ನೋಡ್ತಾರೆ? ನೀವು ಯಾರು ತಾಂತೀರಾಗ? ಸಿದ್ದರಾಮಯ್ಯನವ್ರ ವಿಷಯ ಇರೋದ್ರಿಂದ ನೀವು ಜಾಗೃತರಾಗಿ ಹೆಚ್ಚಿದ್ ಮಾಡ್ತಾ ಇದ್ದೀರಿ. ಈಗ ಬೇರೆ ಇನ್ಯಾವುದೋ ವಿಷಯಗಳಲ್ಲಿ ಸುಮಾರು ವಿಷಯಗಳಿಗೆ ಅದರ ಮಾಡ್ತೀರಾ? ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ಲು, ಮೊನ್ನೆ 1,500 ಕೊಟ್ಟು ಮಕ್ಕಳಿಗೆ 3 ವರ್ಷಗಳ ಕಾಲ ಮೊಟ್ಟೆಗೆ ಕೊಡ್ತಾರೆ ನಮ್ಮ ಇವರು, ಆಯ್ತಾ? ಅವ್ರದ್ದು ಯಾರಿಗೂ ಏನೂ ಹೈಲೈಟ್ ಆಗಲ್ಲ. 5,000 ಕೋಟಿ 6,000 ಕೋಟಿ ಖರ್ಚು ಮಾಡಿ ಮದುವೆ ಮಾಡ್ತೀನಿ ಅಂತಾನೆ, ಅವನದು ಹೈಲೈಟ್ ಆಗುತ್ತೆ. ಇವೆಲ್ಲ ಇವತ್ತಿನ ಇದು. ಆದ್ದರಿಂದ ಸಿದ್ದರಾಮಯ್ಯನವ್ರ ಬಗ್ಗೆ ಇವ್ರಿಗೆ ಮಾಡಿದರೆ ಈಗ ಆಯಿತು, ಅವ್ರು ಮಾಡ್ತಾ ಇರೋದು ಪಾದಯಾತ್ರೆ ಆದಮೇಲೆ ಸಿದ್ದರಾಮಯ್ಯನವ್ರ ಬಗ್ಗೆ, ಸಿದ್ದರಾಮಯ್ಯ ಅನ್ನೋದು ಒಂದು ಹೆಸರು ತೆಗೆದುಬಿಟ್ರೆ ಪಾದಯಾತ್ರೆಗೆ ಇವ್ರನ್ನ ಮೂಸ್ ನೋಡೋರು ಯಾರು ಇರೋಕ್ಕಿಲ್ಲ. ಇವರೇ 4 ಜನ ಮನೆ ಮಳೆಯಲ್ಲಿ ನಡ್ಕೊಂಬಂದಿದ್ದಾರೆ, ಮಾಮೂಲಿ ಟೀ ಕುಡಿಯೋಕೆ ಹೋಯ್ತಾರೆ ಅಂತ ತಿಳ್ಕೊಂಡ್ಬಿಡ್ತಾರೆ. ಅದರಿಂದ ಆ ಹೆಸರನ್ನ ಬಳಕೆ ಮಾಡ್ಕೊತಾ ಇದ್ದಾರೆ.
ಸರ್ Mysore
ಉತ್ತರ ಅವರು 10ಕ್ಕೆ ಬರ್ತಾ ನಾವು 9ಕ್ಕೆ ಕೊಡ್ತೀವಿ, 9ನೇ ತಾರೀಕು.
ಹ್ಞೂ ಹ್ಞೂ ಹ್ಞೂ
ಅವತ್ತೊಂದು ದಿನ ನಾವು ಲಕ್ಷಾಂತರ ಜನಗಳು, ಸಿದ್ದರಾಮಯ್ಯನವರ ಅಭಿಮಾನಿಗಳಾಗಿರ್ಬೋದು, ಶೋಷಿತ ಸಮಾಜ, ಅಯ್ಯಿಂದ, ಈ ಥರ ಎಲ್ಲ ಸಮಾಜದವರು ಸೇರಿ ಅವ್ರಿಗೊಂದು ಒಳ್ಳೆ ಉತ್ತರನ ನಾವು 9ನೇ ತಾರೀಕು ಕೊಡ್ತೀವಿ ಅವ್ರಿಗೆ.
ಹ್ಞೂ ಸರ್ ಒಂದು ಕಡೆ
ಮುಖ್ಯಮಂತ್ರಿ ಆದಾಗ್ಲಿಂದ ಪದೇ ಪದೇ ಸಿದ್ದರಾಮಯ್ಯನ ವಿಚಾರವಾಗಿ, ಈ ವಿಚಾರವಾಗಿ ಯಾಕೆ ತೆಗೆದಿದ್ದಾರೆ ವಿಧಾನ ಪಕ್ಷ?
ಈ ಸಿದ್ದರಾಮಯ್ಯ ಅಂದರೆ ಕೊಟ್ಟ ಮಾತನ್ನು ನಡ್ಕೊಳ್ಳೋ ಅಂಥ ವ್ಯಕ್ತಿ. ಏನು 5 ಗ್ಯಾರಂಟಿ ಕೊಟ್ಟರು ಈ ಕರ್ನಾಟಕ ರಾಜ್ಯ ಅಲ್ಲ, ಭಾರತದಲ್ಲೇ ಕೊಟ್ಟಂಥ ಮಾತು ನಡ್ಸ್ಕೊಂಡಂಥ ಒಬ್ಬ ವ್ಯಕ್ತಿ ಇದ್ದರೆ ಅದು ಸಿದ್ದರಾಮಯ್ಯನವ್ರು ಮಾತ್ರ. 5 ವರ್ಷಗಳ 13ರಿಂದ 18 ಅಂತ ಕೊಟ್ಟಂಥ ಆಡಳಿತ, ಮತ್ತು ಈಗ 23ಕ್ಕೆ ಬಂದು ಆಡಳಿತ ಕೊಡ್ತಿದ್ದ 6 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ಕೊಟ್ಟು ಕರ್ನಾಟಕವನ್ನು ಸಮೃದ್ಧಿಯಾಗಿ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಈ ಮುಂದಿನ ದಿನಗಳಲ್ಲಿ ಎಲ್ಲಿ ನಮಗೆ ಜನ ತಿರಸ್ಕರಿಸ್ತಾರೋ ಅನ್ನೋದಕ್ಕೆ ಸಿದ್ದರಾಮಯ್ಯನವ್ರ ಮೇಲೆ ಆಪಾದನೆ ಮಾಡಿ ಮಾಡ್ತಾ ಇದ್ದಾರೆ.
ಸಭೆಯಲ್ಲಿ ಏನ್ ನಿರ್ಣಯ?
ಸೇರಿದಂಥ ಸಭೆ ಈ ರಾಜ್ಯದ ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ 5 ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಆಡಳಿತ ಮಾಡಿ ಮತ್ತೊಮ್ಮೆ ಈಗ ಮುಖ್ಯಮಂತ್ರಿಯಾಗಿ ರಾಜ್ಯದಲ್ಲಿ ಆಡಳಿತ ಮಾಡ್ತಾ ಇದ್ದಾರೆ. ಅವರ ವಿರುದ್ಧವಾಗಿ BJP ಮತ್ತು JDS ಅವರು ಕುತಂತ್ರ ಮಾಡಿ.
9/8/2024ರಂದು ಮೈಸೂರಿನ ಇತಿಹಾಸದಲ್ಲಿ ಸುವರ್ಣಾಕ್ಷರ ಬರಿಬೇಕಾಯ್ತದೆ. ನೆನಪಿದ್ಯಾ? ಇವತ್ತು 3/8/2024. ಕಳೆದ 2 ವರ್ಷಗಳ ಹಿಂದೆ ಹೋಗಿ, 3/8/2022 ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ನಡೀತದೆ. ಆ ಸಿದ್ದರಾಮೋತ್ಸವಕ್ಕೆ ಕರ್ನಾಟಕದಾದ್ಯಂತ ಸರಿಸುಮಾರು 15 ಲಕ್ಷ ಜನ ಆ ಸಿದ್ದರಾಮೋತ್ಸವದಲ್ಲಿ ಭಾಗವಹಿಸ್ತಾರೆ. ಇದೇ ತಿಂಗಳು 9/8/2024ಕ್ಕೆ Mysore ಜಿಲ್ಲೆಯ 5 ಲಕ್ಷಕ್ಕಿಂತ ಹೆಚ್ಚು ಜನರು ಸಿದ್ದರಾಮಯ್ಯ ಪರ್ವ ಅಂತ ಹೆಸರಿಟ್ಕೊಂಡು ಪ್ರತಿಯೊಬ್ಬರು ಕೂಡ ಬಿಜೆಪಿ ಅವರು ಪಾದಯಾತ್ರೆ ಬರ್ತಿದಾರಲ್ಲ, ಮಣಿಪಾಲ್ ಹಾಸ್ಪಿಟಲ್ ಜಾಸ್ತಿ ಬರಕ್ಕಾಗಲ್ಲ. ಯಾಕಂದ್ರೆ 6ರಿಂದ 7 ಲಕ್ಷ ಜನ ಸಿದ್ದರಾಮಯ್ಯನ ಅಭಿಮಾನಿಗಳು, ಕಾಂಗ್ರೆಸ್ನ ಅಭಿಮಾನಿಗಳು ಬಂದಿರ್ತಾರೆ. ಅವರ ಜೊತೆಯಲ್ಲಿ ಇವ್ರು ಒಬ್ಬರಾಗ್ತಾರೆ ಹೊರತು ಯಾವುದೇ ಕಂಡ ಇದು ಯಶಸ್ವಿ ಆಗಲ್ಲ. ಯಾವಾಗ್ಲೂ ಈಗ ಹೇಳ್ತೀನಿ, ಈ 2 ವರ್ಷ ಆಗಿದೆ ಸಿದ್ದರಾಮೋತ್ಸವವಾಗಿ. 9/8/2024 ಸಿದ್ದರಾಮಯ್ಯ ಪರ್ವ ಅಂತ ಮಾಡ್ತೀವಿ. ಆ ಪರ್ವದಲ್ಲಿ ಹೆಂಗೆ ಸಿದ್ದರಾಮಯ್ಯ ದಾವಣಗೆರೆಯಲ್ಲಿ 15 ಲಕ್ಷ ಜನ ಸೇರಿದ್ವು, ಸಿದ್ದರಾಮಯ್ಯ 15 ಲಕ್ಷ ಜನ ಸೇರಿದ್ವು, ಅದೇ ರೀತಿ ನಮ್ಮ Mysore ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರ ಇಲ್ಲದೆ ಇರುವಾಗ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ ಇಲ್ಲದೇ ಇರುವಾಗ 15ರಿಂದ 20 ಲಕ್ಷ ಜನ ಸೇರುವಂತ ವ್ಯಕ್ತಿತ್ವ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ. ಜಿಲ್ಲೆಯಲ್ಲಿ 7 ಜನ ಶಾಸಕರು, 2 ಜನ ಸಚಿವರು ಇದ್ದಾರೆ. ಮತ್ತು ಅವರಿಗೋಸ್ಕರ ಒಬ್ಬ ಇಲ್ಲಿ ಬಂದಂತ ವ್ಯಕ್ತಿಗಳ ಶಕ್ತಿಗಳು, ಒಬ್ಬ ವ್ಯಕ್ತಿ ಇಲ್ಲಿ ಬಂದಂತವ್ರು 100 ಜನ ಕರ್ಕೊಬರುವಂತ ಶಕ್ತಿ ಇದೆ. 9/8/2024 ಮೈಸೂರಿನ ಇತಿಹಾಸದಲ್ಲಿ ಸುವರ್ಣ ಪುಟದಲ್ಲಿ ಬರ್ದಿರ್ತೇನೆ. ಅವತ್ತು ಮೈಸೂರಿನಲ್ಲಿ ಕನಿಷ್ಠ ಪಕ್ಷ 6ರಿಂದ 7 ಲಕ್ಷ ಜನ ಇರ್ತಾರೆ. ಇದು ಸಿದ್ದರಾಮಯ್ಯ ಪರ್ವ ಅಂತ ನಾವು ಕರಿತೀವಿ. ಇದು ಯಾವುದೇ ರೀತಿ ಬಿಜೆಪಿಯ ಪಾದಯಾತ್ರೆ ಯಶಸ್ವಿ ಆಗಲ್ಲ. ಅವರು ಕೂಡ ನಮ್ಮಲ್ಲಿ ಒಬ್ಬರಾಗಿ ಸಿದ್ದರಾಮಯ್ಯನಿಗೆ ಜೈ ಅನ್ಬಿಟ್ಟು ಹೋಗ್ತಾರೆ ಹೊರತು ಯಾವುದೇ ಕಾರಣ ಇದು ಯಶಸ್ವಿ ಆಗಲ್ಲ.
ಏನು
ಮಾಡೋದು ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು, JDS ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಈ ಕಡೆ ಕ್ಯಾಮ್ರಾ.
ಅದರಿಂದ ನಾವು ಸಮಾವೇಶನ ಮಾಡಿ ಮುನ್ನೆಚ್ಚರಿಕೆವಾಗಿ ನಾವು ಅಕಸ್ಮಾತ್ ಅವ್ರ ಮೇಲೆ ಬೇರೆ ಇನ್ನೊಂದು ಈಡಿನ ಇನ್ನೊಂದು ಮತ್ತೊಂದು ಏನು ಇವರು ಪ್ರಯೋಗ ಮಾಡ್ಬೋದು ಯಾರು ಬಿಜೆಪಿ ಅವರು, ಅದರ ಒಂದು ಇದಾಗಿ ನಾವು ಇವತ್ತು ಸಮಾವೇಶ ಮಾಡಿದ್ದೀವಿ. ಇವತ್ತು ಮಾಡಿ ತಿರ್ಗಿ ಮತ್ತೆ ನಾವು 5ನೇ ತಾರೀಕು ಒಂದು ಸಮಾವೇಶ ಮಾಡ್ತೀವಿ. 5ನೇ ತಾರೀಕು ಮಾಡಿ DC ಆಫೀಸ್ಗೆ ಒಂದು ಮನವಿ ಕೊಟ್ಟು ಇಡೀ ರಾಜ್ಯದಂತ, ಇಡೀ ಕರ್ನಾಟಕ ರಾಜ್ಯದಂತ ಒಂದು ಮನವಿ ಕೊಡ್ತೀವಿ, ಒಂದು ಮನವಿ ಕೊಡ್ತಾ ಇದ್ದೀವಿ. ಅದರಿಂದ ಈ ಸಮಾವೇಶ ಅದನ್ನೇ ಅದರ ಪ್ರಯುಕ್ತ ಈಗ ಮಾಡಿರೋದು. ಸಿದ್ದರಾಮಯ್ಯನವ್ರನ್ನ ಅವ್ರು ಯಾಕೆ ಟಾರ್ಗೆಟ್ ಮಾಡ್ತಾರ, ಏನ್ ಮಾಡ್ತಾರೆ ಅಂತಂದ್ರೆ, ಸಿದ್ದರಾಮಯ್ಯನಂತ ನಾಯಕ ಇನ್ನು ಎಲ್ಲಿಯೂ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಅವರು ಹಿಂದುಳಿದ ಒಬ್ಬ ನಾಯಕ, ಪ್ರತಿ ಒಂದು ಜನಕ್ಕೂ ಮಾಡಿರೋದು. ಅವ್ರೀಗ ಕಾಂಗ್ರೆಸ್ ಪಕ್ಷದ ನಾವು ಏನಾದ್ರು ಮಾಡಿ ನಾವು ಕಪ್ಚುಕ್ಕಿ ಮಾಡ್ದ ನಾವು ಆಳ್ಕೊಳ್ಬೋದಲ್ಲ ಅಂತ ಹೇಳಿ ಬಿಜೆಪಿ ಅವರು JDSನವರು ಎಲ್ಲ ಮಾಡಿದ್ದಾರೆ. ಅದು ಈಗ ಏನು ಮೂಡ ಹಗರಣ ಅಂತ ಹೇಳ್ತಾ ಇದ್ದಾರೆ. ಮೂಡ ಹಗರಣ ಸಹ ನಾನು ಈಗ ಸೈಟ್ ಮಾಡ್ತಾ ಇದ್ದೀನಿ. ಇದನ್ನ ಒಂದು ಎಕರೆಗೆ 18ರಿಂದ 20 ಸೈಟ್ ಆಗುತ್ತೆ ಒಂದು ಎಕರೆಗೆ. ಇವ್ರು ಕೊಟ್ಟಿರೋದು ಎಷ್ಟು? 3 ಎಕರೆ ಚಿಲ್ಲರೆಗೆ ಇವ್ರು ಕೊಟ್ಟಿರೋದು ಬರೀ 15, 14, 14 ಸೈಟ್. ಯಾವುದು ಬೇಕು ಅಂತ ಸಿದ್ದರಾಮಯ್ಯ ಇದು ಇನ್ಯಾವುದನ್ನು ಬೇರೆ ಏನು ಮಾಡೋಕ್ಕೆ ಆಗಲ್ಲ ಸಿದ್ದರಾಮಯ್ಯನವ್ರನ್ನ.
ಅಂದ್ರೆ ಬೇಕಂದ್ರೆ ಸಿದ್ದರಾಮಯ್ಯ ಟಾರ್ಗೆಟ್ ಮಾಡ್ತಾ ಇದ್ದಾರ.
ಇದೊಂದು ಬಿಟ್ಟು ಇನ್ನು ಬೇರೆ ಏನು ಮಾಡೋಕ್ಕೆ ಆಗಲ್ಲ. ಅವ್ರು ಇವತ್ತು ಕಂಡು ಒಂದು ಕಪ್ ಚುಕ್ಕಿ ಆಗಿಲ್ಲ. ಅವರು ಅಕಸ್ಮಾತಾಗಿ ಅವ್ರು ಹೇಳುವಾಗ ಒಂದು ಆಸ್ಪತ್ರೆ ಕಟ್ಸಿಲ್ಲ ಸ್ವಂತವಾಗಿ, ಒಂದು ಕಾಲೇಜ್ ಕಟ್ಸಿಲ್ಲ, ಇನ್ನು ಒಂದು ಮನೆ ಮಾಡ್ಕೊಳಕ್ಕಾಗಿಲ್ಲ ಅವರು. ಸಿದ್ದರಾಮಯ್ಯನವರು ಇನ್ನೂ ಒಂದು ಮನೆ ಮಾಡ್ಕೊಳಕ್ಕಾಗಿಲ್ಲ. ಅವರನ್ನು ಇವ್ರು ತೇಜ ಮಾಡಿ ಇವ್ರನ್ನ ಏನಾದ್ರು ಮಾಡಿ ಕಾಂಗ್ರೆಸ್ನ ಏನಾದ್ರು ನಾವು ಮಾಡ್ದ ನಾವು ಆಳ್ಬೋದಲ್ಲ. ನಾವು ಉದ್ದೇಶಕ್ಕೆ ಬಿಜೆಪಿಯವರು JDSನವರು ಟಾರ್ಗೆಟ್ ಮಾಡ್ತಿದ್ದಾರೆ. ಇದೇ ದೇವೇಗೌಡರ ಮನೆಯವರು ಎಷ್ಟೊಂದು ಅವ್ಯವಹಾರವಾಗಿದೆ.
ಯಾರ್ದು ರೇವಣ್ಣವ್ರ ಮನೆಯವರು. ಹೌದು, ಕುಮಾರಸ್ವಾಮಿ ಮಾತಾಡ್ತಿದ್ದಾರೆ, ನಾಚಿಕೆ ಹೇಸ್ಕನೇ ಇಲ್ಲ. ಯಾರು ಅವ್ರು ಮಾತಾಡೋಕೆ ನಾಚಿಕೆ ಹೇಸ್ಕನೇ ಇಲ್ಲ. ಅವರು ಇಡೀ ಬರೀ ಹೆಣ್ಮಕ್ಳನ್ನ ಒಂದು ಇದು ಮಾಡಿ ಇವತ್ತು ಎಲ್ಲ ಜೈಲ್ಗೆ ಹೋಗಿ ಹೋಗಿ ಬಂದಿದ್ದಾರೆ. ಅವ್ರ ಬಗ್ಗೆ ಅವ್ರು ಏನು ಮಾತಾಡ್ತೇ ಇಲ್ಲ. ಯಾರು ಅವರು ಕೊನೆ ಫೈನಲ್ ಕುಮಾರಸ್ವಾಮಿ ಕೇಳೋ ಗಂಟ ಅವ್ರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ರು. ಯಾರು ಅವ್ರಿಗೆ ನಾಚಿಕೆ ಹೇಸಿಗೆ ಎಲ್ಲ ಮಾಡ್ತಾರೆ. ಆದ್ರಿಂದ ಸಿದ್ದರಾಮಯ್ಯನವರು ಏನಾದ್ರು ಟಚ್ ಮಾಡಕ್ ಬಂದ್ರ ಇಡೀ ಸಮುದಾಯ, ಹಿಂದುಳಿದವರು, ಅಲ್ಪಸಂಖ್ಯಾತರು ಎಲ್ಲ ಎಲ್ಲ ಕರ್ನಾಟಕ ರಾಜ್ಯದಂತ ಹೋರಾಡಿ ಅವರನ್ನ ಯಾವುದೇ ಅವರ ಇದಕ್ಕೆ ತೊಂದರೆ ಆಗಬಾರ್ದಂಗ ನಾವು ಎಲ್ಲ ಮುಂದೆ ನಿಂತ್ಕೊಂಡು ನಾವು ಅದನ್ನ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೀವಿ.
ಈ ಸಭೆಯಲ್ಲಿ ಕುರುಬ ಜನಾಂಗದವ್ರು ಮಾತ್ರ ಭಾಗಿದ್ರೆ ಒಟ್ಟಾರೆ ಐದು ಎಲ್ಲ ಇದ್ರು.
ಐಂದವರೆಗೆ ಎಲ್ಲ ಫುಲ್ಲು ಇವತ್ತು ಬಂದಿರೋದು ಐಂದವರೆಗೆ ಎಲ್ಲಾ ಕಮ್ಯುನಿಟಿನೂ ಇದೆ, ಆಲ್ ಕಮ್ಯುನಿಟಿ ಎಲ್ಲ ಬಂದಿದೆ. ನಾಳೆನೂ ಅಷ್ಟೇ, ಇಡೀ ತಿರ್ಗಾ 9ನೇ ತಾರೀಕು ಅಷ್ಟೇ, ಇಡೀ ಟೋಟ್ಲ್ ಕರ್ನಾಟಕ ಬರ್ತಾ ಇಲ್ಲ. ಎಲ್ಲಿಗೆ ಹೇಳಿ? ಮೈಸೂರಿಗೆ ಇಡೀ ಕರ್ನಾಟಕ ಟೋಟ್ಲು ಎಲ್ಲ ಜನ ಬಂದು ನಾವು ಇಲ್ಲಿ ಬಂದೆ ಪ್ರತಿಭಟನೆ ಮಾಡಿ ಅವ್ರನ್ನ ಒಂದು ಫಂಕ್ಷನ್ ಮಾಡಿ ಅವ್ರನ್ನ ಅವ್ರು ಏನು ಮಾಡ್ತಾರೆ ಅದಕ್ಕೆ ತಕ್ಕ ಉತ್ತರ. ಇವಾಗ ಪಾದಯಾತ್ರೆ ಮಾಡ್ತಾರಲ್ಲ, ಅದಕ್ಕೆ ತಕ್ಕಂತ ಉತ್ತರ ಕೊಡ್ಬೇಕಲ್ಲ ನಾವು. ಯಾಕೆ ಏನು ಮಾಡಿಲ್ಲ ಮಟ್ಟಿಲ್ಲ,
ಎಲ್ಲ ರೀತಿ ತಯಾರಿ ಮಾಡ್ಕೊಳ್ತಾ ಇದ್ದಾರೆ. ಹಂಗಾರೆ ಕಾಂಗ್ರೆಸ್ ಇಂದ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ
ಮಾಡಕ್ ಆಗಲ್ಲ, ಕೊಡ್ಸಕ್ಕೂ ಆಗೋದಿಲ್ಲ, ಕೊಡೋದು ಇಲ್ಲ ಅವರು. ಯಾಕೆ ಅವ್ರು ತಪ್ಪು ಮಾಡಿದ್ದಾನೆ ಕೊಡೋದು? ಅವರು ತಪ್ಪು ಮಾಡಿದ್ದಾನೆ ಕೊಡೋದು, ತಪ್ಪೇ ಮಾಡಿಲ್ವಲ್ಲ ಅವರು. ಇವತ್ತು ಕಂಡ ಯಾವ್ದಾರವೇ ಸಿದ್ದರಾಮಯ್ಯನ ಮೇಲೆ 5 ವರ್ಷ ಮತ್ತು ಆಕೆ ಆದ್ರು ಅದ್ರಲ್ಲಿ ಏನು ತಪ್ಪಾಗಿತ್ತಾ? ಏನೂ ಇಲ್ಲ. ಅದು ಈಗ ಬಡವ್ರಿಗೆ ಹತ್ರಿಗೆ ಅವ್ರಿಗೆ ದೇಶದ ಸಹಾಯ ಆಗುತ್ತಾ, ಮತ್ತೆ ತಿರ್ಗಾ ಕಾಂಗ್ರೆಸ್ ಸರ್ಕಾರ ಬರಬಹುದು, ನಮ್ಗೆ ಇನ್ನೂ ಜಾಗ ಸಿಕ್ಕತ್ತಲ್ಲ ಅಂತ ಹೇಳಿ ಅವ್ರು ಏನಾದ್ರು ಮಾಡಿ ಅವ್ರನ್ನ ಮಣಿಸ್ಬೇಕು ಅನ್ನೋ ಒಂದು ಉದ್ದೇಶ ಇದೆ. ಅದನ್ನ ಯಾವ ಕಾರಣಕ್ಕೂ ಅವ್ರು ಆಗೋದಿಲ್ಲ, ಅವ್ರು ಮುಟ್ಟಕ್ಕೂ ಆಗೋದಿಲ್ಲ, ಅವ್ರು ಅಲ್ಲಾಡ್ಸಕ್ಕೂ ಆಗೋದಿಲ್ಲ ಅಂತ ನಾವು
ಬರ್ತಾ ಇದ್ದೀರಾ. ಇವತ್ತು 1-1.5 ಸಾವಿರ ಜನ, ಇದು ಬರೀ ಪೂರ್ವಭಾವಿ ಸಭೆ. ನೀವು 6ನೇ ತಾರೀಕು ತಪ್ಪಿದ್ರೆ 7ನೇ ತಾರೀಕು ಇದೆ ಮೈಸೂರಲ್ಲಿ ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿ ಅವರ ಏನು ಅವ್ರಿಗೆ ಇವತ್ತೇನು ತೇಜೋವಧೆ ಮಾಡ್ಬೇಕು ಅಂತೇಳಿ ಬಿಜೆಪಿ ಅವರು ಮತ್ತೆ JDS ಅವರು ಒಗ್ಗಟ್ಟಾಗಿ ಪಾದಯಾತ್ರೆ ಕೈಗೊಂಡವ್ರೆ. ಅದಕ್ಕೇನು ತಕ್ಕ ಉತ್ತರ ಕೊಡಬೇಕು. ಇವತ್ತು ಮೈಸೂರು ಆದ್ಯಂತ, ಮೈಸೂರು ಜಿಲ್ಲೆಯಾದ್ಯಂತ ಇರ್ಬೋದು, ಕರ್ನಾಟಕ ಜನತೆ ಇರ್ಬೋದು, ನಮ್ಮೆಲ್ಲಾ ಸಮಾಜದ ಮುಖಂಡರುಗಳಿರ್ಬೋದು, ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿರ್ಬೋದು, ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇದೊಂದು ಪೂರ್ವಭಾವಿ ತಯಾರಿ ಮಾಡ್ಕೊಂಡಿದೀವಿ. ಅದ್ರ ಜೊತೆಗೆ 9ನೇ ತಾರೀಕು ಕೂಡ ಸುಮಾರು ರಾಜ್ಯಾದ್ಯಂತ ಜನ, ನಮ್ಮ ಕಾರ್ಯಕರ್ತರಿರ್ಬೋದು, ಸಿದ್ದರಾಮಯ್ಯನವರ ಅಭಿಮಾನಿಗಳಿರ್ಬೋದು, ಎಲ್ಲಾ ಸಮಾಜದ ಮುಖಂಡರುಗಳಿರ್ಬೋದು, ಇವತ್ತೇನು ಕಳಂಕರಹಿತ ಆದಂತ ಒಬ್ಬ ರಾಜಕಾರಣಿನ, ಒಬ್ರು ಮುಖ್ಯಮಂತ್ರಿನ ಏನ್ ಇವರು ಕಳಂಕಯುಕ್ತರು ಅಂತ ಏನು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಅದಕ್ಕೆ ತಕ್ಕ ಉತ್ತರ ಕೊಡ್ಲಿಕ್ಕೆ ಜನ 9ನೇ ತಾರೀಕು ಸೇರ್ತಾರೆ. ಅದಕ್ಕೆ ತಕ್ಕಂತ ಏನ್ ಇವರು ಪಾದಯಾತ್ರೆ ಹೊರಟಿದ್ದಾರೆ, ಅದಕ್ಕೆ ತಕ್ಕ ಉತ್ತರ ಜನನೇ ಕೊಡ್ತಾರೆ ಅವರು.
ಅಹಿಂದ ಸಮಾವೇಶ ಬಗ್ಗೆ ಇವತ್ತೇನಾದ್ರು ಮಾತು
ಮನೆ ಮುಖ್ಯಮಂತ್ರಿಗಳು, ಇಡೀ ರಾಜ್ಯದ ಮುಖ್ಯಮಂತ್ರಿಗಳು, ಇಡೀ ರಾಜ್ಯಕ್ಕೆ ಬೇಕಾದಂತ ಮುಖ್ಯಮಂತ್ರಿಗಳು, ಇವತ್ತೇನು ಜನ ಎಲ್ಲಾ ಸಮಾಜ ಜನಗಳು ಕೂಡ ಸೇರಿದ್ದಾರೆ, ಮುಖಂಡರು ಸೇರಿದ್ದಾರೆ, ಮತ್ತೆ ಸಿದ್ದರಾಮಯ್ಯನ ಅಭಿಮಾನಿಗಳು ಸೇರಿದ್ದಾರೆ, ಸಾಹೇಬ್ರ ಅಭಿಮಾನಿಗಳು ಏನಿದ್ರೆ ಅವರೆಲ್ಲ ಸೇರಿದ್ದಾರೆ. ಇದೇನು ಒಂದು ಅಹಿಂದ ಸಮಾವೇಶ ಅಂತ ಏನಿಲ್ಲ, ಬಟ್ ಈ ಮೈಸೂರು ಭಾಗ ಆಗಿರೋದ್ರಿಂದ ಹೆಚ್ಚು ಇದು ಸಿದ್ದರಾಮಯ್ಯನವರ ತವರು ಜಿಲ್ಲೆ ಆಗಿರೋದ್ರಿಂದ ಅವರ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆ ಸೇರಿ ಇವತ್ತು ಬರೀ ಪೂರ್ವಭಾವಿ ಸಭೆನೇ ಇದು. ನೀವೇನ್ ನೋಡ್ತಾ ಇದ್ದೀರಿ, ಇದು ಜಸ್ಟ್ ಒಂದು ಪೂರ್ವಭಾವಿ ಸಭೆ. ನೀವು ಏನು 5ನೇ ತಾರೀಕು ತಪ್ಪು 6ನೇ ತಾರೀಕು ನಮ್ಮ ಮುಖಂಡರುಗಳೆಲ್ಲ ಏನು 6ನೇ ತಾರೀಕು ತೀರ್ಮಾನ ಮಾಡಿದ್ದಾರೆ, ಅವತ್ತು ನೀವು ಈ ಜನ ಏನಿರ್ತದೆ, ಅವ್ರ ಅಭಿಮಾನಿಗಳು ಏನಿರ್ತಾರೆ, ಅವತ್ತು ನೀವು ನೋಡಿ ಅವ್ರಿಗೆ ಏನು ಬಿಜೆಪಿ ಅವ್ರಿಗೆ ಏನು ಮನವರಿಕೆ ಮಾಡ್ತಾರೆ ಜನ ಮಾಡ್ತಾರೆ. ಮುಂದಿನ ದಿನ ತಕ್ಕ ಪಾಠ ಅವ್ರು ಜನ ಕಳಿಸೇ ಕಳಿಸ್ತಾರೆ.
ಓಕೆ ಸರ್, ಆಯ್ತು.
ಏನಾಗಿದೆ, ಬಿಜೆಪಿ ಅವ್ರಿಗೆ ತಡ್ಕೊಳಕ್ ಆಯ್ತಾ ಇಲ್ಲ, ಕುಮಾರಸ್ವಾಮಿಗೂ ತಡ್ಕೊಳಕ್ ಆಯ್ತಾ ಇಲ್ಲ. ಅವರು ಪಾದಯಾತ್ರೆ ಅಲ್ಲ, ಪಾಪದ ಯಾತ್ರೆ ಮಾಡ್ತಾ ಇದ್ದಾರೆ ಅವರು. ಈ ಪಾಪದ ಯಾತ್ರೆಯನ್ನ ಮೈಸೂರಿಗೆ ತಗೊಂಬಂದು ಪಾಪನ ಮಾಡ್ತಾರೆ. ಅವ್ರು ಹೋದ್ಮೇಲೆ ಆ ರಸ್ತೆನೆಲ್ಲ ನಾವು ತೊಳಿಬೇಕಾಗತ್ತೆ, ಆ ಪಾಪನೆಲ್ಲ ನಾವು ಕಳಿಬೇಕಾಗತ್ತೆ. ಇವರು ಏನಿವತ್ತು ಸಿದ್ದರಾಮಯ್ಯನವ್ರ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನ ಏನ್ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಕಳಂಕರಹಿತ ನಾಯಕರು. ಇಂಥ ನಾಯಕರನ್ನ ಇವರು ಏನಾದ್ರೂ ಮಾಡಿ ಮುಗಿಸ್ಬೇಕು ಅಂತ ಅಂದ್ಬಿಟ್ಟು ಇವ್ರು ಹೊಂಟಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಇಲ್ಲಿ ಇವತ್ತು ಸಭೆ ಸೇರಿದಾರಲ್ಲ ಅಯ್ಯಿಂದ ನಾಯಕರುಗಳು ಮತ್ತು ಎಲ್ಲಾ ಸಮಾಜದ ಮುಖಂಡರುಗಳು, ಎಲ್ಲಾ ಪಕ್ಷದವರು ಕೂಡ ಇಲ್ಲಿ ಸೇರಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ಏನಾದ್ರೂ ಮಾಡಿ ಅಲುಗಾಡಿಸಿ ದೇವರಾಜ ಅರಸು ಅವ್ರನ್ನ ಇಳಿಸ್ದಂಗೆ ಇವ್ರನ್ನ ಏನಾದ್ರು ಇಳಿಸ್ಬೇಕು ಅಂತ ಹೊಂಟ್ರೆ ಅವ್ರು ಹೊಂಟಿದ್ದಾರೆ. ಈ ಪಾಪದ ಅವ್ರು ಮಾಡಿರೋಂತ ಏನು ಕೃತ್ಯಗಳು ಇದಾವಲ್ಲ, ಆ ಕೃತ್ಯಗಳೆಲ್ಲ ನಿಜವಾಗ್ಲೂ ಹೇಳ್ಬೇಕಾದ್ರೆ ಚೆಕ್ ಅಲ್ಲಿ ದುಡ್ಡು ತಗೊಂಡು ಅವ್ಯವಹಾರ ಮಾಡಿ ಜೈಲ್ಗೆ ಹೋಗಿ ಕುಮಾರಸ್ವಾಮಿ ಅವರು ಮಾಡಬಾರ್ದನ್ನೆಲ್ಲ ಮಾಡಿ ಇವತ್ತು ಏನು ಈ ಒಂದು ಪಾಪದ ಯಾತ್ರೆ ಮಾಡ್ತಾ ಇದ್ರೆ ಇದು ಯಾವುದೇ ಕಾರಣಕ್ಕೂ ಫಲಿಸಲ್ಲ. ಸಿದ್ದರಾಮಯ್ಯನವ್ರಿಗೆ ಏನೂ ಆಗಲ್ಲ. ಸಿದ್ದರಾಮಯ್ಯನವ್ರ ನಾಯಕತ್ವದಲ್ಲಿ ಅವ್ರು ಮುಂದುವರಿತಾರೆ, ಅವ್ರು ಮುಖ್ಯಮಂತ್ರಿ ಆಗಿರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಇವ್ರು ಅನ್ಕೊಂಡಿರೋದೆಲ್ಲ ಸುಳ್ಳು. ಮೈಸೂರಿಗೆ ಅವ್ರು ಏನು ಕಾರ್ಯಕ್ರಮ ಮಾಡ್ತಾರೆ, ನಮ್ಮ ಕಾರ್ಯಕ್ರಮನ 6ನೇ ತಾರೀಕು ಮತ್ತು 9ನೇ ತಾರೀಕು ನಮ್ಮ ಕಾರ್ಯಕ್ರಮ ನೋಡಿ, ಆ ಕಾರ್ಯಕ್ರಮ ನೋಡಿದ ಮೇಲೆ ನೀವು ಸಿದ್ದರಾಮಯ್ಯನವ್ರ ಶಕ್ತಿ ಏನು ಅನ್ನೋದನ್ನ ಈ ಭಾಗದಲ್ಲಿ ನಾವು ತೋರಿಸ್ಕೊಡ್ತೀವಿ.
ಕರ್ನಾಟಕ ರಾಜ್ಯದಲ್ಲಿ ನಡೀತಿರೋಂಥ ರಾಜಕೀಯ ಕುತಂತ್ರ ಇವತ್ತು ಸಿದ್ದರಾಮಯ್ಯ ಸಾಹೇಬ್ರನ್ನ ಮುಗಿಸ್ಬೇಕು ರಾಜಕೀಯವಾಗಿ ಅಂತ ಹೇಳಿ ಇವತ್ತು ಬಹಳ ಹುನ್ನಾರಗಳನ್ನ ಮಾಡಿ ಕೇಂದ್ರ ಸರ್ಕಾರದಿಂದ ರಾಜ್ಯಪಾಲನ ದುರುಪಯೋಗ ಮಾಡ್ಕೊಂಡು, ರಾಜಭವನ ದುರುಪಯೋಗ ಮಾಡ್ಕೊಂಡು ಸೋಕಾಸ್ ನೋಟಿಸ್ನ ಏಕಾಏಕಿ ಅವಕಾಶನೇ ಕೊಡದೆ ಇವತ್ತು ಕೊಡಿಸಿದ್ದಾರೆ. ಅದನ್ನ ಮುಂದಿನ ದಿನಗಳಲ್ಲಿ ಕಾನೂನಿನ ಹೋರಾಟದಲ್ಲಿ ಸಿದ್ದರಾಮಯ್ಯ ಸಾಹೇಬರು ನೇರ ಹೇಳ್ತಾ ಇದ್ದಾರೆ, ರಾಜಕೀಯ ಪಿತೂರಿ ಮಾಡಿ ಸೋಕಾಸ್ ನೋಟಿಸ್ ಕೊಟ್ಟಿದ್ದಾರೆ. ಆ ಸೋಕಾಸ್ ನೋಟಿಗೆ ಉತ್ತರ ಕೊಡ್ತೀನಿ, ಮುಖ್ಯಮಂತ್ರಿಯ ನಾನು ರಾಜೀನಾಮೆ ಕೊಡೋದಿಲ್ಲ ಅಂತೇಳಿ ಘಂಟಾಘೋಷವಾಗಿ ಹೇಳಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಬದಲಾಗಲ್ಲ. ಸಿದ್ದರಾಮಯ್ಯ ಸಾಹೇಬ್ರನ್ನ ನಿರಂತರವಾಗಿ 96ನೇ ಇಸ್ವಿಯಿಂದ CM ತಪ್ಪಿಸಿ 96ರಲ್ಲಿ, 2004ರಲ್ಲಿ ಮತ್ತೆ 2006ರಲ್ಲಿ ಉಪಚುನಾವಣೆ ಮಾಡೋ ಸಂದರ್ಭದಲ್ಲಿ ಸಿದ್ದರಾಮಯ್ಯನ ಮುಗಿಸ್ಬೇಕು ಅಂತೇಳಿ ಇದೇ BJP JDS Yediyurappa ಅವರು ಉಪಮುಖ್ಯಮಂತ್ರಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ, ಇಡೀ ಮಂತ್ರಿ ಮಂಡಳಿ ಬಂದು ಚಾಮುಂಡೇಶ್ವರಿ ಕ್ಷೇತ್ರವನ್ನ ಸೋಲಿಸಿ ಅವ್ರನ್ನ ಮನೆ ಕಳಿಸ್ಬೇಕಂತ ಬಹಳ ಹುನ್ನಾರ ಮಾಡಿ ಬೇಕಾದಷ್ಟು ಕೋಟಿಗಟ್ಟಲೆ ಹಣವನ್ನ ಖರ್ಚು ಮಾಡಿದ್ರು. ಆದ್ರೂ ಕೂಡ ಸಿದ್ದರಾಮಯ್ಯ ಅವ್ರನ್ನ ಯಾರು ಬದುಕಿಸ್ರು ಅನ್ನೋದು ಇವತ್ತು ಇಡೀ ರಾಜ್ಯಕ್ಕೆ ಗೊತ್ತು. ಮತದಾರರು ಯಾವತ್ತೂ ಅವ್ರನ್ನ ಕೈ ಬಿಟ್ಟಿಲ್ಲ. ಇವತ್ತು ಮತದಾರರು ಇಡೀ ರಾಜ್ಯ ತುಂಬ 136 ಸೀಟನ್ನ ಕೊಟ್ಟು ಬಹುಮತ ಕೊಟ್ಟು ಮುಖ್ಯಮಂತ್ರಿ ಮಾಡಿದ್ದಾರೆ. ಇದೇ ಯಡಿಯೂರಪ್ಪ 2008ರಲ್ಲಿ ಬಹುಮತ ತಕೊಂಡು ಅಧಿಕಾರ ಮಾಡಿಲ್ಲ.
ಯಾವತ್ತು ಕೂಡ ಇವ್ರು ಮಾಡ್ರಂತ ತಕ್ಕದ್ದು ಕುದುರೆ ವ್ಯಾಪಾರ ಮಾಡಿ ಶಾಸಕರನ್ನ ಕೊಂಡ್ಕೊಂಡು ದುಡ್ಡು ಕೊಟ್ಟು ರಾಜ್ಯ ಜನಕ್ಕೆ ಮೋಸ ಮಾಡಿ ಅಧಿಕಾರವನ್ನ ಆಳದಂತ ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಇವತ್ತು ಸಿದ್ದರಾಮಯ್ಯ ಅವ್ರನ್ನ ಅಳ್ಳಾಡ್ಸಕ್ ಹೋಗಿದ್ದಾರೆ. ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಮೈಸೂರಲ್ಲಿ ಸಿದ್ದರಾಮೋತ್ಸವ ನಡೀಲೇಬೇಕಾಗಿದೆ. ಆದ್ರೆ ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್ ಬನ್ನಿ ಸರ್,
ದಯವಿಟ್ಟು ಟಿವಿ ಅವರು, ಪತ್ರಿಕೆಯವರು ನಿರಂತರವಾಗಿ ಸತ್ಯವನ್ನ ಬರೀಬೇಕು ಅಂತ ನಾ ಟಿವಿ ಅವರು ಪತ್ರಿಕೆಯಲ್ಲಿ ಮನವಿನ ಮಾಡ್ಕೊತೇನೆ.
ಬನ್ನಿ ಸರ್, ಬನ್ನಿ.
ಸಿದ್ದರಾಮಯ್ಯನವ್ರಿಗೆ, ಸಿದ್ದರಾಮಯ್ಯನವರ ಸಾಟಿ ಮತ್ತೆ ಯಾರು ರಾಜ್ಯದಲ್ಲಿ ಇಲ್ಲ ಅಂತ ನಾನು ಈ ವೇದಿಕೆ ಮುಖಾಂತರ ಹೇಳ್ತೇನೆ.
Okay sir,
ಯಾಕಂದ್ರೆ ನಾ ಸಿದ್ದರಾಮಯ್ಯ ಕಾರ್ಯಕರ್ತ ಅಂತ ಹೇಳ್ತಾ ಇಲ್ಲ, ಇದು ವಾಸ್ತವ ಸತ್ಯ. ಸತ್ಯ ಹೇಳಲಿಕ್ಕೆ ನಾನು ಹಿಂಜರಿಯಲ್ಲ. ನಾನು ಸಿದ್ದರಾಮಯ್ಯ ಕಾರ್ಯಕರ್ತ ಆದ್ರೂ ಕೂಡ ಅವ್ರ ಪರ ಅಂತ ತಿಳ್ಕೊಬೇಡಿ, ಇದು ಸತ್ಯವಂತ ವಿಚಾರವನ್ನು ಹೇಳ್ತಾ ಇದ್ದೇನೆ. ಸಿದ್ದರಾಮಯ್ಯ ಮುಗಿಸ್ಲಿಕ್ಕೆ 5 ಬಾರಿ ಮುಖ್ಯಮಂತ್ರಿ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಟ್ಟರು, ಆದ್ರೂ ಕೂಡ ತಪ್ಪಿಸ್ಲಿಕ್ಕೆ 2013ರಲ್ಲಿ ಜನ ಕೊಟ್ಟಂತ ಆಶೀರ್ವಾದ 122 ಕೊಟ್ಟು ಬಹುಮತವನ್ನು ತಕ್ಕಂತ ಸಿದ್ದರಾಮಯ್ಯನವರು ಅವತ್ತು ಸಿಎಂ ಆಗ್ತಾರೆ. ಯಾವುದೇ ಸಿಎಂ ಆಗಿಲ್ಲ ಇವತ್ತು.
ಪಾದಯಾತ್ರೆ.
ಪಾದಯಾತ್ರೆ ಇವ್ರದ್ದು ನಿಜವಾದಂತ ಕುತಂತ್ರ ಪಾದಯಾತ್ರೆ. ಇವ್ರಿಗೆ 50 ವರ್ಷ ರಾಜಕಾರಣದಲ್ಲಿ ಸಿದ್ದರಾಮಯ್ಯ ಎಷ್ಟು ಪಂಚೆ ಹುಟ್ಟವ್ರೆ, ಅಷ್ಟು ಪಂಚೆಯಲ್ಲಿ ಹುಡ್ಕವ್ರೆ, ಒಂದು ಕೆಲ ಸಿಕ್ಕಿಲ್ಲ. ಆದ್ರೆ ಇವತ್ತೇನ್ ಮಾಡೋರೆ, ಇನ್ನು 5 ವರ್ಷ ಪೂರೈಸಿದ್ರೆ
ಸರ್ ಈಗ ಮೈಸೂರು BJP JDS ಪಾದಯಾತ್ರೆ ಮೈಸೂರಿಗೆ ಬಂದ್ರೆ ನಿಮ್ಮ ನಿಲುವು ಏನಾಗಿರುತ್ತೆ?
ನಮ್ದು ಅವರು 10,000 ಜನ ಬರ್ತಾರ ಬಿಡ್ತಾರೆ ನಮ್ಗೆ ಗೊತ್ತಿಲ್ಲ. ಇದು ಸಿದ್ದರಾಮಯ್ಯ ಸಾಹೇಬ್ರ ಸಿದ್ದರಾಮೋತ್ಸವ ಕಾರ್ಯಕ್ರಮ ದಾವಣಗೆರೆಯಲ್ಲಿ ಅವತ್ತಾಗಿತ್ತು 75ನೇ ಹುಟ್ಟುಹಬ್ಬದಲ್ಲಿ. ಮತ್ತೆ ಅದೇ ಸಿದ್ದರಾಮೋತ್ಸವ ಮೈಸೂರಲ್ಲಿ ದೊಡ್ಡ ಪ್ರಮಾಣದ ವಿಜೃಂಭಣೆಯಿಂದ ಇಡೀ ಮೈಸೂರು ಗಲ್ಲಿ ಬೀದಿ ಬೀದಿಗಳಲ್ಲಿ ಜನಸಾಗರ ಇವತ್ತು ಸಿದ್ದರಾಮಯ್ಯನಿಂದ. ಇಲ್ಲಿ ಹೇಳ್ತಾರೆ ನನ್ನ ಅಣ್ಣ ತಮ್ಮದಿರು, ಸಿದ್ದರಾಮಯ್ಯ ಅವರು ಹಿಂದುಳಿದ ನಾಯಕ ಅಲ್ಲ, ಹಿಂದುಳಿದ ನಾಯಕ ಅಲ್ಲ, ಇಡೀ ರಾಜ್ಯದ ಎಲ್ಲ ಧರ್ಮ, ಎಲ್ಲ ಜಾತಿ, 6.5 ಕೋಟಿ ಜನಕ್ಕೂ ನಾಯಕನ ಹೊರತು ಹಿಂದೂ ನಾಯಕ ಅಂತ ಯಾರು ಕೂಡ ಹೇಳ್ಬೇಡಿ ಅಂತ ನೀವು ವೇದಿಕೆ ಮುಖಾಂತರ ಹೇಳ್ತೇನೆ.
okay sir, okay sir,
ಸರಿ ಸರ್.
ಸಂಚಾಲಕ, Karnataka ರಾಜ್ಯ ದಲಿತ ಸಂಘರ್ಷ ಸಮಿತಿ.
Mysuru.
okay sir.
Nandini, Bharat news TV, Mysuru.